2024-25ನೇ ಸಾಲಿನಲ್ಲಿ ಬರುವಂತಹ ಭಾರೀ ಮಳೆ ಹಾನಿಯಿಂದ ನಷ್ಟಕ್ಕೆ ಒಳಗಾದ kalburgi ಜಿಲ್ಲೆಯ ರೈತರಿಗೆ ಬೆಳೆ ವಿಮಾ ಹಾಗೂ ಪರಿಹಾರ ಮೊತ್ತ ಹೆಚ್ಚಿಸಿ ಮಂಜೂರಿಸುವ ಕುರಿತು ನವ Karnataka ರೈತ ಸಂಘದ ರಾಜ್ಯ ಅಧ್ಯಕ್ಷ ದಯಾನಂದ್ ಸಿ ಪಾಟೀಲ್ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಈ ಕಡೆ ನೋಡ್ರಿ, ಈ ಕಡೆ, ಈ ಕಡೆ, ಈ ಕಡೆ ಹಿಂದೋಗ್ರಿ.
ಇವತ್ತಿನ ದಿವಸ kalburgi ಜಿಲ್ಲೆಯ ರೈತರೆಲ್ಲರೂ ಸೇರಿ ಯಾವಾಗ ಹೋದ ವರ್ಷದಿಂದ ಉಳಿದಿರ್ತಕ್ಕಂಥ ಏನು ಬೆಳೆ ವಿಮೆ ಅರ್ಧದಷ್ಟು ಕೊಟ್ಟೇನು ಸರ್ಕಾರ ನಿಲ್ಲಿಸಿದೆ, ಆ ಅರ್ಧದಷ್ಟು ಕಂಪ್ಲೀಟ್ ಏನದ ಇನ್ಶೂರೆನ್ಸ್ ಕೊಡಬೇಕಂತಕ್ಕಂಥ ಒತ್ತಾಯದ ಮೂಲಕ ಇವತ್ತಿನ ದಿವಸ ನಾವು ಜಿಲ್ಲೆಯ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಇದ್ದೇವೆ. ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿಯನ್ನು ಸಲ್ಲಿಸ್ತಕ್ಕಂಥ ವಿಚಾರ ಏನಂದರೆ, ಬರ ಪರಿಹಾರನೂ ಕೂಡ ಇವತ್ತಿನ ದಿವಸ ಬೆಳೆ ಪರಿಹಾರನೂ ಕೊಡಲಿಲ್ಲ ಮತ್ತು ಇನ್ಶೂರೆನ್ಸ್ನು ಕೂಡ ಸರಿ ಕೊಡಲಿಲ್ಲ. ಇವತ್ತಿನ ದಿವಸ ಜಿಲ್ಲೆಯಲ್ಲಿ ತೊಗರಿ, ಉದ್ದು, ಹೆಸರು ಇತ್ಯಾದಿ ಬೆಳೆಗಳು ಹಾಳಾಗೋಗಿ ಮಳೆಯಿಂದ ಹಾಳಾಗಿ ಹೋಗಿರ್ತಕ್ಕಂಥ ಬೆಳೆಗಳಿಗೆ ತಾವು ತಕ್ಷಣ ಸರ್ವೆ ಮಾಡಬೇಕು. ಸರ್ವೆ ಅತಿ ಅತ್ಯಂತ ಪ್ರಮುಖವಾದಂಥ ಸರ್ವೆ ನಡೆದು ಇವತ್ತಿನ ದಿವಸ ರೈತರಿಗೆ ನ್ಯಾಯ ಒದಗಿಸ್ಕೊಡ್ಬೇಕಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ಇವತ್ತಿನ ದಿವಸ ಜಿಲ್ಲೆಯ ವಿವಿಧ ತಾಲೂಕಿನ ಬಂದಿರತಕ್ಕಂಥ ರೈತರು ಇವತ್ತಿನ ದಿವಸ ನಾವು ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ನಾವೇನು ಇವತ್ತು ಆಂದೋಲನ ಮಾಡ್ತಾ ಇದ್ದೀವಿ. ಬಹುಶಃ ನಮಗೆ ಪರಿಹಾರದ ಅತ್ಯವಶ್ಯಕತೆ ಇದೆ. ಯಾಕಪ್ಪ ಅಂದ್ರೆ ಈಗ ಸಿಕ್ಕಾಪಟ್ಟೆ ಮಳೆ ಬಂದು ಹಾಳಾಗಿರ್ತಕ್ಕಂಥದ್ದು, ರೈತ ಅತ್ಯಂತ ಕಂಗಾಲಾಗಿರ್ತಕ್ಕಂಥ ರೈತನಿಗೆ ಪರಿಹಾರ ಕೊಡಬೇಕು ಮತ್ತು ಆ ಉಳಿದಿರ್ತಕ್ಕಂಥ ಇನ್ಶೂರೆನ್ಸ್ನು ಕೊಡಬೇಕು. ಈ ವರ್ಷ ನಾವು ವಿಶೇಷವಾಗಿ ಇನ್ಶೂರೆನ್ಸ್ ಭಾಳಷ್ಟು ಮಾಡಿಸಿದೆವು. ಯಾಕಪ್ಪ ಅಂದ್ರೆ ಸರ್ಕಾರನೇ ಹೇಳಿತ್ತು ಇನ್ಶೂರೆನ್ಸ್ ಮಾಡ್ತೀರಿ, ಇನ್ಶೂರೆನ್ಸ್ ಮಾಡ್ತೀರಿ ಅಂತೇಳಿ. ಹಾಗಾಗಿ ಆ ವಿಮೆ ಹೆಚ್ಚಿಗೆ ಮಾಡಿಸಿದೆವು. ನಮ್ಗೆ ನ್ಯಾಯ ಬೇಕು. ಯಾಕಪ್ಪ ಅಂದ್ರೆ ಈಗ ಮುಂದೀಗ ಮತ್ತೆ ಬಿತ್ತನೆ ಸ್ಟಾರ್ಟ್ ಆಯಿತು, ಹಾಳಾಗೋಯ್ತು ತೊಗರಿ, ಎಳ್ಳ, ಸಜ್ಜಿ ಇವೇನೆಲ್ಲ ಹಾಳಾಗೋದು. ಈಗ ಮುಂದೆ ಏನದ ಹೆಸರ ಉದ್ದ ಹಾಳಾದು. ಈಗ ನಾವೇನದ ಜ್ವಾಳ, ಕಳ್ಳಿ, ಗೋಧಿ, ಕುಸ್ಬಿ ಇವೆಲ್ಲ ಬಿತ್ತನೆ ಮಾಡಬೇಕಾಗ್ತದೆ. ರೈತನ ಬಳಿ ಒಂದು ದುಡ್ಡು ರೊಕ್ಕ ಇಲ್ಲ ಇವತ್ತಿನ ದಿವಸ, ಪರಿಸ್ಥಿತಿ ಗಂಭೀರದ. ಅದಕ್ಕಾಗಿ ಸರ್ಕಾರಕ್ಕೆ ನಾವೇನು ಒತ್ತಾಯ ಮಾಡ್ತೇವಂದರೆ ನೀವು ಈ ಬಾರಿ ಉಚಿತವಾಗಿ ಬೀಜ ಗೊಬ್ಬರ ಕೊಡ್ಬೇಕಂತಕ್ಕಂಥದ್ದು ಕೂಡ ನಾವು ಒತ್ತಾಯ ಮಾಡ್ತೇವೆ. ನಾವು ಯಾಕೆ ಒತ್ತಾಯ ಮಾಡ್ತೇವಪ್ಪ ಅಂದ್ರೆ ತಮಗೇನಾದರೂ ಬೇಕಾದರೆ ಹೌಸ್ನಲ್ಲಿ ಚರ್ಚೆ ಮಾಡಿಕೊಂಡು, ಅದು ಜನತಾದಳ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, ನಿಮ್ಮ ಪಗಾರ ಹೆಚ್ಚಿಗೆ ಮಾಡ್ಕೊಂಬ ಸಲಕ್ಕೆ ನೀವು ಆಂದೋಲನ ಮಾಡಿ ನೀವೇನೋ ಎಲ್ಲರೂ ಏನೋ ಸುರಳಿತವಾಗಿ ಪಗಾರ ಹೆಚ್ಚಿಗೆ ಮಾಡ್ಕೊಂಡ್ರಿ. ಆದರೆ 5-6 ಗ್ಯಾರಂಟಿಗಳನ್ನು ಬಿಟ್ಟಿದ್ರಿ ಸರ್ಕಾರ. 5-6 ಗ್ಯಾರಂಟಿ ಯಾರಿಗೂ ಕೇಳಿಲ್ಲ. ನೀವು ಕೇಳ್ಬೋದು, ಬಿಡ್ಬೋದು, ಯಾಕಂದ್ರೆ ರಾಜಾರೋಷವಾಗಿ ನೀವು ಕೆಲಸ ಮಾಡ್ತಾಯಿದ್ದೀರಿ. ಆದರೆ ಇಂಥ ಸಂದರ್ಭದಲ್ಲಿ ಜಿಲ್ಲೆಯಲ್ಲಿ ರೈತ ಕಂಗಾಲಾಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ನಮ್ಮ ಬೇಡಿಕೆ ಏನದ ಅಂದರೆ, ನೀವು ಈ ಸಾರಿ ಬಿತ್ತನೆಗೆ ಗೋಧಿ, ಜೋಳ, ಕುಸುಬಿ ಇತ್ಯಾದಿ ಬೀಜ ಏನು ಬಿತ್ತನೆ ಮಾಡ್ತೇವೆ, ರಸಗೊಬ್ಬರ ಬೀಜ ಉಚಿತವಾಗಿ ಕೊಡಬೇಕಂತಕ್ಕಂಥದ್ದು ಒತ್ತಾಯದ. ಇದ್ರ ಜೊತೆ ಜೊತೆಗೆ ಜಿಲ್ಲಾಧಿಕಾರಿಗೆ ನಾವು ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾವೇನು ಮನವಿ ಕೊಡ್ತಾ ಇದ್ದೀವಿ. ಕೆಲವೇ ದಿವಸಗಳಿಂದ ನಾವು ಏನದ ಇಡೀ ಜಿಲ್ಲೆಯ ಅತ್ಯಂತ ಪ್ರಮುಖ ರೈತರ ಒಂದು ಆಂದೋಲನ ನಿಯೋಗವನ್ನು ನಾವು ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಾಗಲಿ, ಅಗ್ರಿಕಲ್ಚರ್ ಮಿನಿಸ್ಟ್ರಲ್ಲಿ, ಉಸ್ತುವಾರಿ ಮಂತ್ರಿಗಳನ್ನ ಭೇಟಿ ಮಾಡಿ ನಾವು ಈ ಜಿಲ್ಲೆಯ ವಿಷಯಗಳನ್ನು ಪ್ರಸ್ತಾವನೆ ಮಾಡುತ್ತಾ ಸರಿಯಾದ ವ್ಯವಸ್ಥೆಯಲ್ಲಿ ಸರ್ವೆ ಆಗಬೇಕು. ಸರ್ವೆ ಹೋದ ಸಾರಿ ಭಾಳ ಸರ್ವೆ ಖರಾಬ್ ಆಗ್ಯದ. ರೈತರಿಗೆ ಗೊತ್ತಾಗ್ಲಾರ್ದಂಥ ಸರ್ವೆ ಮಾಡ್ತಕ್ಕಂಥ ಈ ಅಧಿಕಾರಿಗಳನ್ನು ಹೊರತುಪಡಿಸಿ ಒಂದು ಸಮಿತಿ ಮಾಡ್ರಿ ಅಂತ ರಾಜ್ಯ ಸರ್ಕಾರಕ್ಕೆ ನಂದೇನದ ಒತ್ತಾಯ ಅದ.